ಕಳೆದ ಹಲವು ದಿನಗಳಿಂದ ಬೀಜಾಡಿ ಅಂದರೆ ಕುಂದಾಪುರದ ಬೀಜಾಡಿಯ ಸರ್ವಿಸ್ ರಸ್ತೆ ಕಾಮಗಾರಿ ಕೈಗೆತ್ತಿಕೊಳ್ಳದ ಗುತ್ತಿಗೆ ಕಂಪನಿ ವಿರುದ್ಧ ಈಗ ಸಾರ್ವಜನಿಕರ ಆಕ್ರೋಶ ಮತ್ತೆ ಸ್ಫೋಟಗೊಂಡಿದೆ. ಅಂದರೆ Navayuga ಕಂಪನಿ ಎಲ್ಲೆಲ್ಲ ಹೆದ್ದಾರಿ ಕಾಮಗಾರಿಗಳನ್ನು ನಡೆಸ್ತಾ ಇದೆಯೋ ಬಹುಶಃ ಅಲ್ಲೆಲ್ಲ ಇದೇ ರೀತಿಯ ಸಮಸ್ಯೆ ಇರುವಂಥದ್ದು ನಾವು ಸಾಕಷ್ಟು ನೋಡ್ತಾ ಇದ್ದೀವಿ. ಈಗ ಮಂಗಳೂರಿನಲ್ಲಿ ಕೂಡ ಇದೇ ರೀತಿ ಕಾಮಗಾರಿ ಕುಂಟುತ್ತಾ ಸಾಗ್ತಾ ಇರೋದ್ರಿಂದ ಜನರು ಸಾಕಷ್ಟು ಬಾರಿ ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಇದೇ ರೀತಿ ಕುಂದಾಪುರದ ಬೀಜಾಡಿಯಲ್ಲಿ ಕೂಡ ಸ್ಥಳೀಯ ಒಂದು ಸರ್ವಿಸ್ ರಸ್ತೆ ನಿರ್ಮಾಣ ಏನು ಆಗಬೇಕಿತ್ತು ಅದು ಇನ್ನೂ ಕೂಡ ನಡೆದಿಲ್ಲ. ಈ ಹಿನ್ನೆಲೆಯಲ್ಲಿ ಅಲ್ಲಿ ಸಾರ್ವಜನಿಕರು ಸಾಕಷ್ಟು ಬಾರಿ ಮನವಿಯನ್ನ ಮಾಡ್ಕೊಂಡಿದ್ದಾರೆ. ಜಿಲ್ಲಾಧಿಕಾರಿಗಳಿಗೂ ಕೂಡ ಒಂದು ಈ ಬಗ್ಗೆ ಒಂದು ಮನವಿಯನ್ನ ಮಾಡ್ಕೊಂಡಿದ್ರು. ಈ ಒಂದು ಸರ್ವಿಸ್ ರಸ್ತೆ ಆದಷ್ಟು ಶೀಘ್ರ ನಿರ್ಮಾಣ ಆಗುವ ರೀತಿ ನೋಡಿಕೊಳ್ಳಿ ಅನ್ನುವಂತಹ ಒಂದು ಮನವಿಯನ್ನ ಮಾಡ್ಕೊಂಡಿದ್ರು. ಆದರೆ ಯಾವುದಕ್ಕೂ ಬೆಲೆ ಸಿಕ್ಕಿರಲಿಲ್ಲ. ಈ ಹಿನ್ನೆಲೆಯಲ್ಲಿ ಸ್ವತಃ ಜಿಲ್ಲಾಧಿಕಾರಿಗಳೇ ಈ ಒಂದು ಪ್ರದೇಶಕ್ಕೆ ತೆರಳಿ ಅಲ್ಲಿನ ಸಮಸ್ಯೆಗಳನ್ನ ಆಲಿಸಿದ್ದಾರೆ. ಮಾತ್ರವಲ್ಲ, ಇದ್ದ ಸರ್ವಿಸ್ ರಸ್ತೆಯುದ್ದಕ್ಕೂ ನಡೆದುಕೊಂಡು ಹೋಗಿ ಜನರು ಯಾವ ರೀತಿ ಸಮಸ್ಯೆ ಅನುಭವಿಸ್ತಾ ಇದ್ದಾರೆ ಅನ್ನುವಂಥದ್ದನ್ನ ನೋಡಿದ್ದಾರೆ ಅನ್ನುವಂಥದ್ದು. ಈ ಬಗೆಗಿನ ಒಂದು ಸಮಗ್ರ ವರದಿ ಇದೆ. ಆ ವರದಿನ ನೋಡ್ಕೊಂಡು ಬಂದು ಮತ್ತೆ ನಾವು ಸಂಬಂಧಪಟ್ಟವರ ಜೊತೆಗೆ ಮಾತನಾಡೋಣ.
ಸ್ಥಳೀಯರ ದೂರಿನ ಮೇರೆಗೆ Navayuga ಕಂಪನಿಯ ಅಧಿಕಾರಿಗಳನ್ನ ಸ್ಥಳಕ್ಕೆ ಕರೆದುಕೊಂಡು ಬಂದ ಜಿಲ್ಲಾಧಿಕಾರಿ PriyankaMaryFrancis ಅವರು ಬೀಜಾಡಿ ಸರ್ವಿಸ್ ರಸ್ತೆಯ ಯೂಟರ್ನ್ನಿಂದ ಬೀಜಾಡಿ ವೈ ಜಂಕ್ಷನ್ ತಿರುವು ತನಕ ಕಾಲ್ನಡಿಗೆಯಲ್ಲೇ ತೆರಳಿ ಸ್ವತಃ ಪರಿಶೀಲನೆ ನಡೆಸಿ ಕಂಪನಿಯ ಇಂಜಿನಿಯರ್ಗಳನ್ನ ತೀವ್ರ ತರಾಟೆಗೆ ತೆಗೆದುಕೊಂಡ್ರು. ದಿನನಿತ್ಯ ಈ ರಸ್ತೆಯಲ್ಲಿ ವಿದ್ಯಾರ್ಥಿಗಳು ಹಾಗೂ ವಯೋವೃದ್ಧರು ಸೇರಿದಂತೆ ಸ್ಥಳೀಯರು ತಿರುಗಾಡುತ್ತಾರೆ. ಸ್ಥಳೀಯ ಹೆದ್ದಾರಿಯ ಇಕ್ಕೆಲಗಳಲ್ಲಿ ಯಾವುದೇ ಸೇಫ್ ಗಾರ್ಡ್ಗಳಿಲ್ಲ. ಇಷ್ಟೊಂದು ಅಪಾಯಕಾರಿ ಇರುವಾಗ ಕಾಲಾವಕಾಶ ಕೊಡುವ ಪ್ರಶ್ನೆಯೇ ಇಲ್ಲ ಎಂದು ಗುತ್ತಿಗೆಯ ಕಂಪನಿ ಅಧಿಕಾರಿಗಳಿಗೆ ಎಚ್ಚರಿಕೆ ನೀಡಿದ್ರು.
ಅಪಘಾತ ಆಗೋ ತನಕ ನಾವು ವೆಯ್ಟ್ ಮಾಡೋಕ್ಕಾಗಲ್ಲ. ಈಗಲೇ ಮಾಡ್ತೀನಿ ನಾನು. ಅದಕ್ಕೆ ವಿಡಿಯೋ ಕೇಳಿದ್ರು ಮೇಡಮ್ ಹತ್ರ. ಈಗಲೇ ವಿಡಿಯೋ ಹಾಕಿ ನಾನು ಫೈಲ್ ಮಾಡಕ್ಕೆ ಹೋಗ್ತಾ ಇದ್ದೀನಿ. ಅಪಘಾತ ಆಗಕ್ಕೆಲ್ಲ ಹೆಚ್ಚು ಕಡಿಮೆ ಆಗೋ ತನಕ ವೆಯ್ಟ್ ಮಾಡಕ್ ಆಗೋಲ್ಲ. ನಾನು ಈಗಲೇ ಎಫ್ I R ಮಾಡ್ತೀನಿ. ಹೆಚ್ಚು ಕಡಿಮೆ ಆಯ್ತ ಮೇಲೆ ಮಾಡಿ ಏನು ಉಪಯೋಗ? I don't know I don't know Daily we are we are hearing the blame. What I have to do? I should come and construct the road. For your inefficiency, I am here.
ಸೋಮವಾರದಂದು ಕಾಮಗಾರಿ ಕೈಗೆತ್ತಿಕೊಳ್ಳದಿದ್ರೆ ಕಂಪನಿಯನ್ನ ಬ್ಲಾಕ್ ಲಿಸ್ಟ್ಗೆ ಸೇರಿಸಿ ಕಾನೂನಾತ್ಮಕ ಕೇಸುಗಳನ್ನು ದಾಖಲಿಸುವುದರ ಮೂಲಕ ತುರ್ತು ಕ್ರಮ ಕೈಗೊಳ್ಳುತ್ತೀರಿ ಎಂದು ಇದೇ ಸಂದರ್ಭದಲ್ಲಿ ಖಡಕ್ ಆದೇಶ ನೀಡಿದ್ದಾರೆ.
ಕೊಡಕ್ಕೆ ಹೇಳಿದ್ರಲ್ಲ ಮೇಡಮ್, ಇವಾಗ ನಾವು ಹಾಕ್ತೀನಿ, ಎಫ್ I R file ಮಾಡ್ತೀವಿ. ಬ್ಲ್ಯಾಕ್ ಲಿಸ್ಟಿಂಗ್ ಆಲ್ರೆಡಿ ನಿನ್ನೆ ಹೋಗಿದೆ ಒಂದು ಲೆಟರ್. ಪುನಃ ಇದು ಸಿ ಬಿ ನಾನು ಕಳಿಸ್ತೀನಿ, ನಾಳೆ ಶುರು ಮಾಡ್ಲಿ ಅವರು. ಅಗ್ರಿಗೇಟ್ ಏನು ಇಲ್ಲೇ ಇಲ್ವಾ ಜಿಲ್ಲೆಯಲ್ಲಿ? ಅಗ್ರಿಗೇಟು ಹಣ ಬೇಕು ಕೊಡಕ್ಕೆ, ಹಣ ಕೊಟ್ಟು ತಗೋಬೇಕು. ಇದೆಲ್ಲ ಪ್ಲಾನ್ ಮಾಡಿದೆ ಇಷ್ಟು ಸಿಕ್ಸ್ ಹಂಡ್ರೆಡ್ ಸೆವೆನ್ ಹಂಡ್ರೆಡ್.
ಜಿಲ್ಲಾಧಿಕಾರಿಯವರು ಸ್ಥಳಕ್ಕೆ ಭೇಟಿ ನೀಡಿದ ವೇಳೆ ಸ್ಥಳೀಯರು Navayuga ಕಂಪನಿ ಇಂಜಿನಿಯರ್ಗಳಿಗೆ ಹಾಗೂ ರಾಷ್ಟ್ರೀಯ ಹೆದ್ದಾರಿ ಇಲಾಖೆಯ ಅಧಿಕಾರಿ ಸ್ಯಾಮ್ಸನ್ ಅವರನ್ನ ತರಾಟೆಗೆ ತೆಗೆದುಕೊಂಡರು. ಇಷ್ಟು ವರ್ಷ ಕಾಮಗಾರಿ ವಿಳಂಬವಾಗಿದ್ದಲ್ಲದೆ ಸರ್ವಿಸ್ ರಸ್ತೆಯನ್ನ ಅಗೆದು ಹಾಕಿ ಸಾರ್ವಜನಿಕರು ತಿರುಗಾಡದ ಪರಿಸ್ಥಿತಿ ನಿರ್ಮಾಣ ಮಾಡಿದ್ದಾರೆ. ಈ ಸರ್ವಿಸ್ ರಸ್ತೆಯಲ್ಲಿ ವಿದ್ಯಾರ್ಥಿಗಳು ಹಾಗೂ ಸಾರ್ವಜನಿಕರು ತಿರುಗಾಡುವಾಗ ಮೇಲ್ಭಾಗದ ಹೆದ್ದಾರಿಯಲ್ಲಿ ಓಡಾಡುವ ವಾಹನಗಳನ್ನು ಕಂಡು ಹೆದರಬೇಕಾದ ಪರಿಸ್ಥಿತಿ ನಿರ್ಮಾಣಗೊಂಡಿದೆ. ಎಲ್ಲಿಯಾದರೂ ಮೇಲ್ಗಡೆ ಓಡಾಡುವ ವಾಹನ ಪಲ್ಟಿಯಾದರೆ ಇದಕ್ಕೆ ಹೊಣೆಯಾರು ಎಂದು ಆಕ್ರೋಶ ವ್ಯಕ್ತಪಡಿಸಿದ್ರು. ಈ ಸಂದರ್ಭ ಜಿಲ್ಲಾ ಪಂಚಾಯತ್ ಸದಸ್ಯೆ ಶ್ರೀಲತಾ ಸುರೇಶ್ ಶೆಟ್ಟಿ, ತಾಲೂಕು ಪಂಚಾಯತ್ ಸದಸ್ಯೆ ವೈಲೆಟ್ ಬೆರಟೋ, ಬಿಜಾಡಿ ಗ್ರಾಮ ಪಂಚಾಯತ್ ಸದಸ್ಯ ವಾಜರಾಜ್ ಹೆಬ್ಬಾರ್, ಪಿಡಿಒ ಗಣೇಶ್, ಗೋಪಾಡಿ ಗ್ರಾಮ ಪಂಚಾಯತ್ ಅಧ್ಯಕ್ಷೆ ಸರಸ್ವತಿ ಪುತ್ರನ್, ಬಿಜಾಡಿ ಸರ್ವಿಸ್ ರೋಡ್ ಹೋರಾಟ ಸಮಿತಿಯ ಮುಖಂಡ ರಾಜು ಬೆಟ್ಟಿನಮನೆ ಮೊದಲಾದವರು ಹಾಜರಿದ್ದರು. Srikanth Hemmadi, V four news twenty four seven, Kundapura.
S, ಈ ಬಗ್ಗೆ ನಮ್ಮ ಜೊತೆಗೆ ಮಾತನಾಡೋದಕ್ಕೆ ಸ್ಥಳೀಯರಾಗಿರುವಂತಹ ಗಣೇಶ್ ಬಿಜಾಡಿ ಅವರು ನೇರ ಸಂಪರ್ಕದಲ್ಲಿದ್ದಾರೆ. ಸರ್ ನಮಸ್ತೆ.
ಸರ್ ನಮಸ್ತೆ. ನಮಸ್ತೆ
ಸರ್, ಈಗಾಗಲೇ ನಿನ್ನೆ ಜಿಲ್ಲಾಧಿಕಾರಿಗಳು ಭೇಟಿಯನ್ನ ಕೊಟ್ಟಿದ್ದಾರೆ, ಒಂದು ಪರಿಶೀಲನೆಯನ್ನ ನಡೆಸಿದ್ದಾರೆ. ಏನು ಹೇಳಿದ್ದಾರೆ ಈ ಸಂದರ್ಭದಲ್ಲಿ? ಏನಾದ್ರೂ ಬೆಳವಣಿಗೆಗಳು ಆಗುವ ಲಕ್ಷಣಗಳು ಗೋಚರಿಸ್ತಾ ಇದೆಯಾ ಅನ್ನುವಂಥದ್ದು?
ಸರ್, ಈಗ ಅಲ್ಲಿ ಏನಾಗಿದೆ ಅಂತ ಹೇಳಿದ್ರೆ, Navayuga ಕಂಪನಿಯ ಅಧಿಕಾರಿಗಳಿಗೆ ಇವತ್ತು ಮಂಡೇ ಅವರಿಗೆ ಲಾಸ್ಟ್ ಡೇಟ್ ಕೊಟ್ಟಿದ್ದಾರೆ ಸರ್ ಡಿ ಸಿ ಅವರು. ಸೋಮವಾರದ ದಿವಸ ನೀವು ಕಾಮಗಾರಿ ಕೈಗೆತ್ತಿಕೊಳ್ಳಿಲ್ಲ ಅಂತೇಳಿ ಆದ್ರೆ ನಾವು ಕಂಪನಿನ ಬ್ಲಾಕ್ ಲಿಸ್ಟ್ ಹಾಕ್ತೇವೆ, ಮತ್ತೆ ನಿಮ್ಮ ಮೇಲೆ ನಾವು ಕ್ರಮ ತಗೊಳ್ತೇವೆ. ಮತ್ತೆ ನಿಮ್ದು ಇಷ್ಟು ಇರುವಂತ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಈ ರೀತಿ ಅಪಘಾತಗಳ ಲಕ್ಷಣಗಳಿರುವಂತ ಈ ಏರಿಯಾದಲ್ಲಿ ಇನ್ನು ನಿಮಗೆ ಎಕ್ಸ್ಕ್ಯೂಸ್ ಕೊಡುವಂತ ಪ್ರಮೇಯವೇ ಇಲ್ಲ. ನೀವು ತುರ್ತಾಗಿ ಕಾಮಗಾರಿ ತಗೊಳ್ಬೇಕು. ನೀವು ಎಷ್ಟೇ ಅವ್ರು ತುಂಬಾ ಕೇಳಿದ್ರು, ಒಂದು ವಾರಗಳ ಕಾಲ ನಮ್ಗೆ ಅವಕಾಶ ಬೇಕು, ನಮಗೆ ಸಡನ್ಲಿ ಮಂಡೆ ಮಾಡ್ಲಿಕ್ಕೆ ಆಗುದಿಲ್ಲ ಅಂತ ಹೇಳಿ ಹೇಳಿದ್ರು. ಆದ್ರೆ ಡಿ ಸಿ ಅವ್ರು ಬಿಲ್ಕುಲ್ ಒಪ್ಲಿಲ್ಲ. ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಈ ರೀತಿ ಗಂಡಾಂತರ ತಂದಿಟ್ಟಿರುವಂತ ನಿಮ್ಮ ಕಂಪನಿ ಬಗ್ಗೆ ಕರುಣೆ ತೋರಿಸುವ ಪ್ರಶ್ನೆನೇ ಇಲ್ಲ, ನೀವು ಇಮಿಡಿಯೇಟ್ ಕೆಲಸ ಸ್ಟಾರ್ಟ್ ಮಾಡಿ ಅಂತ ಹೇಳಿ ಹೇಳಿದ್ರು ಸರ್. ಈಗ ನಾವು ಗ್ರಾಮಸ್ಥರ ಒಂದು ಇದ್ ಮಾಡಿದ್ದೇವೆ. ಏನಂತ ಹೇಳಿ ಹೇಳಿದ್ರೆ, ಮೇಡಮ್ ಆಯ್ತು, ನಾವು ಈಗ ಇಷ್ಟು ದಿನ ನಾವು ತಡ್ಸ್ಕೊಂಡಿದ್ದೇವೆ, ಅವ್ರು ಒಂದು ವಾರಗಳ ಕಾಲ ಕೇಳ್ತಾ ಇದಾರಲ್ಲ, ಒಂದು ವಾರಗಳ ಕಾಲ ಅವರ ಕಾಮಗಾರಿ ಕೈಗೆತ್ಕೊಳ್ಳಿಲ್ಲ ಅಂತ ಹೇಳಿದ್ರೆ ಮುಂದೆ ನಾವು ಮಾಡುವಂತ ಹೋರಾಟಕ್ಕೆ ನಿಮ್ಮ ಜಿಲ್ಲಾಡಳಿತ ಸರ್ಕಾರ ನಮಗೆ ಸಪೋರ್ಟ್ ಮಾಡ್ಬೇಕು. ಮತ್ತೆ ಯಾರಿಂದನೂ ನಮಗೆ ನ್ಯಾಯ ಸಿಗ್ತಾ ಇಲ್ಲ. ಆದ್ರಿಂದ ನೀವು ನಮಗೆ ಕೊಡ್ಬೇಕು. ಲಾಸ್ಟ್ ಟೈಮ್ ನೀವು ಲೋಕಸಭಾ ಚುನಾವಣೆ ಆದಾಗ ಬೈಂದೂರು ಕ್ಷೇತ್ರದಲ್ಲಿ ನಮಗೆ ಪರ್ಮಿಷನ್ ಕೊಡ್ಲಿಲ್ಲ, ಲೋಕಸಭಾ ಚುನಾವಣೆ ನಡೀತಾ ಇದೆ ಅಂತ ಹೇಳಿ. ಆದ್ರೆ ಈ ರೀತಿ ಆ ರೀತಿ ಮಾಡ್ಲಿಕ್ಕಿಲ್ಲ, ನೀವು ನಮ್ ಜೊತೆ ಕೂತ್ಕೊಡ್ಬೇಕಷ್ಟೇ, ನಮ್ಗೆ ಸಹಕಾರ ಕೊಡ್ಬೇಕಷ್ಟೇ. ಈಗ ನಿಮ್ಮ ಮಾತಿಗೆ ಬೆಲೆ ಇಲ್ಲ ಅಂತೇಳಿ ಹೇಳಿದ್ಮೇಲೆ ಮತ್ ನಾವು ಇನ್ನು ಎಲ್ಲಿ ಹೋಗುದು? ನಮ್ಮ ಜಿಲ್ಲೆಯ ಜಿಲ್ಲಾಧಿಕಾರಿಗಳು ನೀವು ಆಗಿರೋದ್ರಿಂದ ನೀವು ನಮಗ್ ನ್ಯಾಯ ಕೊಡಿಸ್ಬೇಕು, ನೀವು ನಮ್ ಜೊತೆ ಕೂತ್ಕೊಳ್ಳಿ.
ಅವ್ರಿಗೆ ಮನದಟ್ಟಾಗಿದೆ ಸರ್, ಇಲ್ಲಿನ ಸಂಪೂರ್ಣ ಚಿತ್ರಣಗಳು ಮನದಟ್ಟಾಗಿದೆ. ಮತ್ತೆ ತಿಂಗಳಲ್ಲಿ ಎರಡ್ ಸಾವಿರದ ಹದಿನೈದರಿಂದ ಎರಡ್ ಸಾವಿರದ ಹತ್ತೊಂಬತ್ತನೇ ಇಸ್ವಿ ಜನವರಿ ತನಕ ಹೆಚ್ಚು ಕಮ್ಮಿ ಎಂಬತ್ತರಿಂದ ತೊಂಬತ್ತು ಅಪಘಾತಗಳಾಗಿವೆ. ಐದರಿಂದ ಆರು ಜನ ಡೆತ್ ಆಗಿದ್ದಾರೆ, ಇಪ್ಪತ್ತೈದರಿಂದ ಮೂವತ್ತು ಜನ ಗಾಯಾಳುಗಳಾಗಿದ್ದಾರೆ. ಆ ಭಾಗದಲ್ಲಿ ಬರ್ತಕ್ಕಂತ ಅಂಗಡಿ ಮುಗ್ಗಟ್ಟುಗಳಿಂದ ಹಿಡಿದು ಸ್ಥಳೀಯ ಮನೆಗಳಿಂದ ಹಿಡಿದು ಎಲ್ಲರನ್ನೂ ನೀವು ಆರೋಗ್ಯ ಇಲಾಖೆಯಲ್ಲಿ ಏನಾದ್ರು ತಪಾಸಣೆ ಮಾಡಿದ್ರೆ ಎಷ್ಟು ಜನ ಡಸ್ಟ್ ಅಲರ್ಜಿಯಿಂದ ಬಳಲ್ತಾ ಇದ್ದಾರೆ ಅಂತ ಹೇಳಿ ಗೊತ್ತಾಗ್ತದೆ ಸರ್. ಅಷ್ಟು ಹಿಡ್ಕೊಂಡು ಇಡೀ ಗ್ರಾಮಸ್ಥರು ಮೊನ್ನೆ ಒಂದು ತಿಂಗಳಿಂದ ಹೋರಾಟ ಮಾಡ್ತಾ ಇದ್ದಾರೆ.
ಬಹುಶಃ ಇದು
ಇನ್ನು ಈ ಕ್ಷಣ ತನಕ ಕಾಮಗಾರಿ ಎತ್ಕೊಳ್ಳಿಲ್ಲ ಸರ್, ತಗೊಳ್ಳಿಲ್ಲ.
ಅಂದ್ರೆ ಇದು ಕೇವಲ ಒಂದು ಬೀಜಾಡಿಯ ಸಮಸ್ಯೆ ಅಲ್ಲ. ಈ ಒಂದು Navayuga ಕಂಪನಿ ಎಲ್ಲೆಲ್ಲ ಹೆದ್ದಾರಿ ಕಾಮಗಾರಿಗಳನ್ನ ನಡೆಸ್ತಾ ಇದೆಯೋ ಅಲ್ಲಿ ಎಲ್ಲ ಕೂಡ ಇದೇ ರೀತಿಯ ಪರಿಸ್ಥಿತಿ ಇರುವಂತದ್ದು. ಈಗ ಇಲ್ಲಿ ಸರ್ವಿಸ್ ರಸ್ತೆಯನ್ನ ಅಗೆದು ಹಾಕಿದ್ದಾರೆ, ಕೇವಲ ಜಲ್ಲಿ ಹಾಕಿ ಬಿಟ್ಟಿದ್ದಾರೆ ಅನ್ನುವಂಥದ್ದು. ಎಷ್ಟು ವರ್ಷಗಳಾಯ್ತು ಸರ್ ಈ ರೀತಿ ಒಂದು ಸರ್ವಿಸ್ ರಸ್ತೆಯನ್ನ ಅಗೆದು ಹಾಕಿ ಇವರು?
ಸಾಧಾರಣ ಈಗ ಸರ್ವಿಸ್ ರೋಡ್ ಮೊದ್ಲಿಂದನೂ ಮೆನ್ಷನ್ ಅಲ್ಲಿ ಇದೆ. ಆ Navayuga ದ ನಕ್ಷೆಯಲ್ಲೂ ಕೂಡ ಕುಂದಾಪುರದಿಂದ ಸಾಸ್ತಾನ ತನಕ ಸರ್ವಿಸ್ ರಸ್ತೆ ಇದೆ ಅಂತ ಹೇಳಿ ಕಳೆದ ಬಾರಿ ಹಲವು ಎಸಿಗಳು ವರ್ಗಾವಣೆ ಆದ್ರು ಸರ್. ಈಗಾಗ್ಲೇ ಅವರೆಲ್ಲ ನಮಗ್ ತಿಳಿಸಿದ್ರು, ನಿಮಗೆ ಸರ್ವಿಸ್ ರೋಡ್ ಬಂದೇ ಬರತ್ತೆ, ಹಾಗೆ ಆಗತ್ತೆ ಅಂತ ಹೇಳಿದ್ರು. ಬಟ್ ಈ ಏರಿಯಾದಲ್ಲಿ ಬೀಜಾಡಿ ವೈ ಜಂಕ್ಷನ್ ಮತ್ತೆ ಡಿವೈಡರ್ ಎರಡು ಕಡೆ ಜಾಯಿಂಟ್ ಆಗೋ ಸಂಭವ ಇರೋದ್ರಿಂದ ಸಿಟಿ ಒಳಗಡೆ ಹೋಗುವಂತ ಬಸ್ಗಳಾಗಿರ್ಬೋದು, ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಬರುವಂತ ಬಸ್ಗಳಾಗಿರ್ಬೋದು, ಆ ಜಂಕ್ಷನ್ ಅಲ್ಲಿ ಅಪಘಾತಗಳು ಜಾಸ್ತಿ ಆಗ್ತಾ ಇತ್ತು. ಆದ್ರಿಂದ ತುರ್ತಾಗಿ ಸರ್ವಿಸ್ ರಸ್ತೆ ಬೇಕಿದೆ. ಇವರು ಕಾಮಗಾರಿ ಕೈಗೆತ್ತಿಕೊಳ್ಳಿಲ್ಲ ಅಂತ ಹೇಳಿ ಸಾರ್ವಜನಿಕರೇ ಅದನ್ನ ಹೋರಾಟಕ್ಕೆ ಇಳಿದಾಗ ಮೊನ್ನೆ ನವೆಂಬರ್ ತಿಂಗಳಲ್ಲಿ ಬಂದು ಇವರು ರೋಡ್ ಮಾಡ್ತೇವೆ ಅಂತ ಹೇಳಿ ಅಗದಾಕಿ ಜಲ್ಲಿ ಸುರಿದು ಹೋಗಿದ್ದಾರೆ ಸರ್. ಅಲ್ಲಿ ಬ್ಯಾಂಕ್ಗಳಿದೆ, ಹೋಗುವಂತ ಆಸ್ಪತ್ರೆ ಹೋಗುವಂತ ದಾರಿ ಅದೇ, ಶಾಲಾ ಕಾಲೇಜಿಗೆ ಹೋಗುವಂತ ಹೆಚ್ಚಿನ ವಿದ್ಯಾರ್ಥಿಗಳು ಯೂಸ್ ಮಾಡುವಂತ ಸರ್ವಿಸ್ ರಸ್ತೆನೆ ಆ ಭಾಗದಲ್ಲಿ ಸರ್. ಆದ್ರೆ ಇಲ್ಲಿ ತನಕ ಅವರು ಕಾಮಗಾರಿ ತಗೊಳ್ಳಿಲ್ಲ. ನವೆಂಬರ್ ತಿಂಗಳಲ್ಲಿ ಬಂದು ಅಗದಾಕಿ ಹೋಗಿದ್ದಾರೆ ಬಿಟ್ರೆ ಮತ್ತೆ ಅದ್ರ ಮೇಲೆ ಈ ಕಡೆ ತಲೆ ಹಾಕಿ ನೋಡ್ಲಿಲ್ಲ. ಮತ್ತೆ ಕುಂದಾಪುರ ಭಾಗದಲ್ಲಿ ಫ್ಲೈಓವರ್ ಕೆಲಸ ಬಾಕಿ ಇದೆ ಸರ್. ಬಸೂರು ಮುರುಕಲ್ಲಿ ಅಂಡರ್ ಪಾಸ್ ಮೊನ್ನೆ ಮೊನ್ನೆ ತಾನೇ ಸ್ಟಾರ್ಟ್ ಮಾಡಿದ್ದಾರೆ ಕಾಮಗಾರಿನ. ಹಾಕಿರುವಂತ ವಿದ್ಯುತ್ ದೀಪಗಳಲ್ಲಿ ರಾತ್ರಿ ಹೊತ್ತು ಒಂದು ಸೈಡ್ ಅಲ್ಲಿ ದೀಪ ಹೊರೋದ್ರೆ ಒಂದು ಸೈಡ್ ದೀಪ ಇರೋದಿಲ್ಲ. ಅವ್ರ ಹತ್ರ ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡು ಇಟ್ಕೊಂಡಿರ್ಬೇಕು ಮೋಸ್ಟ್ಲಿ. ನಾವು ಕೇಳಿದ್ರೆ ಇಲ್ಲ ಅದು ಕರೆಂಟಿನ ಸ್ವಲ್ಪ ಪ್ರಾಬ್ಲಮ್ ಇದೆ, ಸರಿ ಆಗತ್ತೆ ಅಂತ ಹೇಳ್ತಾರೆ. ಇಷ್ಟಿರುವಾಗ ಟೋಲನ್ ಯಾಕೆ ಕಲೆಕ್ಷನ್ ಮಾಡ್ಬೇಕು ಸರ್ ಇವರು? ಕುಂದಾಪುರ ಭಾಗದವರಾಗ್ಲಿ ಟೋಲನ್ ಯಾಕೆ ಕೊಡ್ಬೇಕು ಇವರಿಗೆ? ಎಷ್ಟು ಪರ್ಸೆಂಟ್ ಕಾಮಗಾರಿನ ಇವ್ರು ಮುಗಿಸಿದ್ದಾರೆ ಕೇಳಿದ್ರೆ ನಾವು ಏಯ್ಟಿ ಪರ್ಸೆಂಟ್ ಮುಗಿಸಿದ್ದೇವೆ, ಟೋಲ್ ತಗೊಳ್ತೇವೆ ಅಂತ ಹೇಳಿ ಹೇಳ್ತಾರೆ. ಬಟ್ ಇಲ್ಲಿ ಕುಂದಾಪುರದಲ್ಲಿ ಒಂದು ರೌಂಡ್ ಅವ್ರು ಬಂದು ನೋಡಿದ್ರೆ ಎಷ್ಟು ಕಾಮಗಾರಿ ಪೆಂಡಿಂಗ್ ಆಗಿದೆ ಅಂತ ನೋಡ್ಬೋದು ಸರ್. ಆ ಸರ್ವಿಸ್ ರಸ್ತೆ ಮತ್ತೆ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಸೇಫ್ ಗಾರ್ಡ್ ಗಳನ್ನ ಅವರು ಬ್ಯಾರಿಕೇಡ್ ಟೈಪ್ ಅಲ್ಲಿ ಗೇಟ್ ಅನ್ನು ಅಳವಡಿಕೆ ಮಾಡಿದ್ದಾರೆ. ಆ ಗೇಟ್ ಎಲ್ಲ ಆಕ್ಸಿಡೆಂಟ್ ಆಗಿ ತಗ್ಗಿ ಬಗ್ಗಿ ಹೋಗಿ ಬರುವಂತ ಅಪಘಾತಗಳು ಜಾಸ್ತಿ ಆಗುವಂತ ಲಕ್ಷಣಗಳು ಉಂಟು. ಅದ್ರ ಬಗ್ಗೆ ಇವರು ಕ್ರಮ ತಗೊಳ್ಳೋದು ಇಲ್ಲ. ಬರೀ ಟೋಲ್ ಮಾತ್ರ ಕಲೆಕ್ಷನ್ ಮಾತ್ರದಲ್ಲಿ ಬಿದ್ದಿದ್ದಾರೆ.
ಅದೇ ಎಲ್ಲಾ ಕಡೆಗಳ ಪರಿಸ್ಥಿತಿ ಕೂಡ ಹಾಗೆ ಇರುವಂತದ್ದು. ಜನರಿಂದ ಟೋಲನ್ನ ವಸೂಲಿ ಮಾಡ್ತಾರೆ, ಕಾಮಗಾರಿಯನ್ನ ಪೂರ್ಣಗೊಳಿಸೋದಕ್ಕೆ ಮಾತ್ರ ಇವರ ಕಡೆಯಿಂದ ಏನು ಕೆಲಸ ಆಗ್ತಾ ಇಲ್ಲ ಅನ್ನುವಂಥದ್ದು.
ಕೆಲಸ ಆಗ್ತಾ ಇಲ್ಲ.
ಎಸ್ ಎಸ್ ಧನ್ಯವಾದಗಳು ಗಣೇಶ್ ಅವರೇ, V4news ಜೊತೆಗೆ ಮಾತಿಗೆ ಸಿಕ್ಕಿದ್ದಕ್ಕಾಗಿ.
Thank you sir, thank you.